ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಹೇಳ್ರಿ ಸರ್.
ಹ್ಞೂ ಮುಂದಲು ಐತಾರ
ಹ್ಞೂ ರೀ.
ಹೊತ್ತಿಗೆಂಡದಿಂದಲೇ ಅಮಾವಾಸ್ಯೆ ಐತಪ್ಪ.
ಹೌದು ರೀ. ಹ್ಞೂ.
ಎಲ್ಲ ಭಕ್ತರನ್ನ ಸಂಬಳಿಸಿ
ಯಾಕೋ?
ಆನಂದ ಮಾಡಿ
ಹ್ಞೂ ರೀ.
ಕಳಿಸ್ಬೇಕು.
ಹಾಂ.
ಹೆಸರು.
ಹೇಳ್ರಿ ಸರ್.
ಈ ಬಸವಪಟ್ಟಣದಾಗಿಂದ ಒಂದು ಹುಡುಗ ಬಂದತಿ.
ಯಾರು ನೋಡ್ರಿ ಅವರು?
ಯಾರ್ರಿ?
ಅಲ್ಲೇ ಎದ್ದು ನಿಂದ್ರು.
ಅಲ್ಲೇ ಎದ್ದು ನಿಂದ್ರಣ್ಣ.
ಹೇಳ್ರಿ.
ಬಿಸಿ ಕಲ್ಲು ತಿರುಗಿ ತಿರುಗಿ ತಿರುಗಿ
ಹ್ಞೂ.
ಬೂಟ್ ಮುರಿದು ನಿಂತೈತಪ್ಪ ಗಪ್ಪನ.
ಹ್ಞೂ.
ಹೌದಾ ಅಪ್ಪ?
ಹ್ಞೂನಪ್ಪ.
ಹಾಂ.
ಇಟ್ಟಂಗಿ ಬಟ್ಟಿ ಇಟ್ಟಂಗಿ ಹಳ್ಳಿ ಮ್ಯಾಗ ಹಳ್ಳಿ ಮ್ಯಾಗ ಪಾರ್ಸಲ್ ಮಾಡವ,
ಹ್ಞೂ.
ಹ್ಞೂನಪ್ಪ.
ಅದು ಕಟ್ಟಾಗೈತಿ.
ಹಾಂ.
ಏನೇನೋ ಏನೇನೋ ಮಾಡ್ತಿದ್ದ, ಎಲ್ಲದು ಈಗ ಕಟ್ಟಾಗಿ
ಹ್ಞೂ.
ಹತ್ತು ರೂಪಾಯಿದ ದುಡಿಮೆ ಇವಾಗ ಆಗಬಾರದು.
ಹ್ಞೂ.
ಹೊಡೆದು ಹೇಳು, ನಾ ಗುಪ್ತ ಹೇಳಪ್ಪ.
ಹೇಳ್ಬಿಡಪ್ಪ, ಅದಕ್ಕೇನಿಲ್ಲ, ಮುಚ್ಚಮರಿ ಏನಿಲ್ಲ, ಅದಕ್ಕೆ ಹೇಳ್ಬಿಡೋದು.
ನಿಮ್ಮಪ್ಪಗ ಇಬ್ಬರು ಹೆಂಡ್ರ,
ಹ್ಞೂನಪ್ಪ.
ಹೌದ್ರಾ?
ಹ್ಞೂ, ಇಬ್ರು ಏನ್ರಪ್ಪ.
ಹೌದಾ?
ನಿಮ್ಮ ಅಪ್ಪನ ಕೂಡ ಯಾವಾಗ ಈಗ ಅದಾಳ ಆಕೆ ನಿಮ್ಮ ಅಪ್ಪನ ಕೂಡಿ ಮಾಟ ಮಾಡಿಸಿ ನಿನಗೇನು ಕೂದ್ಲೇಳಿ ಸಿಗಲಂಗ ಮಾಡ್ಬೇಕಂತೇಳಿ ಮಾಡಿಸಿದ್ದೈತಪ್ಪ ಅದು.
ಹ್ಞೂನಪ್ಪ.
ಇದು ಐದನೇ ವರ್ಷ.
ಹ್ಞೂನಪ್ಪ.
ಅದು ಅವರು ಸಿಗಲಂಗ ಮಾಡ್ಲಿ ಮಗನ.
ಹ್ಞೂ.
ಈ ಹೆಬ್ಬಳ್ಳಿ ಅಜ್ಜನ ಬೆನ್ನ ಹತ್ತಿ ಬಿದ್ದಿಯಲ್ಲ,
ಹ್ಞೂ, ಬಿದ್ದು ಬಂದಿನಪ್ಪ ಅದಕ್ಕೆ ನಿಂತಲೆ.
ಇವನು ಬೂದಿ ನಂಬ.
ಹ್ಞೂನಪ್ಪ.
ನಿನ್ನ ಊರಿಗೆ
ಹ್ಞೂನಪ್ಪ.
ಇವ್ ನೋಡ್ತಾ ಅವತ್ತನ್ನು ತೊಗೊಂಡು ಹೋಗಲಿ, ಅವ್ ನೋಡ್ತೀನಿ ನಾನು ಯಾರ್ಯಾರು ಏಟ್ ಮಾಡಿಸ್ತಾರೋ ಏನು ಮಾಡ
ಕರ್ಕೊಂಡು ಹೋಗಕ್ಕೆ ಬಂದಿನಪ್ಪ ನಾನೀಗ ಅಲ್ಲಿದ್ದೀನಿ ಅದಕ್ಕೆ.
ಕರ್ಕೊಂಡು ಹೋಗ.
ಹ್ಞೂನಪ್ಪ.
ಅಲ್ಲಿ ಬಂದವ ಎಲ್ಲ ಚೆಕ್ ಮಾಡ್ತಾನ,
ಹ್ಞೂನಪ್ಪ.
ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಹೇಳ್ತಾನ.
ಹ್ಞೂನಪ್ಪ.
ಮತ್ತು ಅದನ್ನ ಮಾಡಿಸ್ಕೋಬೇಕು,
ಆಯ್ತು, ಮಾಡ್ಸ್ಕೊಂತಪ್ಪ.
ಮಾಡಿಸ್ಕೋ.
ಹ್ಞೂನಪ್ಪ.
ನಾಳೆ
ಹ್ಞೂನಪ್ಪ.
ಅಮಾವಾಸ್ಯೆ ಗಂಡ ಅಮಾವಾಸ್ಯೆ
ಹ್ಞೂನಪ್ಪ.
ಈ ಹೆಬ್ಬಳ್ಳಿ ಅಜ್ಜಂದ ಆ ಹದ್ದಿನ್ಯಾಗ ಆ ಸೀಮ್ಯಾಗ
ಹ್ಞೂನಪ್ಪ.
ಅಲ್ಲಿ ಒಂದು ಹಸಿರು ನಿಶಾನಿ ಮೇರಿಲ್ಲ ಅಂದ.
ಏನು ಮಸಬೇಕಲ್ಲ ಅಜ್ಜ, ಮಸಬೇಕು.
ಆಯ್ತಪ್ಪ.
ಕೌಡಿ ಪೀರನ್ ಸೇವಕದಿಲ್ಲ ನೀನು, ಹೌದನಲ್ಲ?
ಹ್ಞೂನಪ್ಪ, ಅದೇನಪ್ಪ. ಮತ್ತೆ ಎಲ್ಲ ಮತ್ತೆ ನಮ್ಮನ್ನು ಕಟ್ಟಾಕಿ ಬಿಟ್ರಲ್ಲಪ್ಪ, ಮತ್ತೆ ಹೆಂಗೆ ಮತ್ತೆ ಮುಂದೆ ಪರಿಹಾರ ಅದಕ್ಕೆ?
ಕೊಡ್ತಾನೆ.
ನೀ ಕರ್ಕೊಂಡು ಹೋಗಲೇ,
ಹ್ಞೂನಪ್ಪ. ನಿನ್ನ ಕೈಯಾರ ಒಂದು ಖಡ್ಗ ಹಾಕ್ಬಿಡಪ್ಪ ನನಗಲ್ಲಿ.
ನೀ ಕರ್ಕೊಂಡು ಹೋಗ.
ಹ್ಞೂನಪ್ಪ.
ಇಲ್ಲಿ ಕಡಗನು ಕೊಟ್ಟಿ, ಇಲ್ಲಿ ಹಾಕ್ಯಾರ ನನಗ, ಆ ಕಡಗ ಹಾಕೊಂಡು ಹೋಗ.
ಹ್ಞೂನಪ್ಪ. ಹ್ಞೂ.
ಇವನ್ನ ಕರ್ಕೊಂಡು ಹೋಗ್ರಿ ನಾಳೆಗೆ.
ನಿನ್ನ ಹೆಸರು ಬೆಳೆಸ್ಬೇಕಂತ ಬಂದಿನ ಅಲ್ಲಿದ್ದೀನಿ ನಾನೀಗ.
ಇರ್ಲಿ ಇರ್ಲಿ, ದಾರಿ ಕೊಟ್ಟಾನೀಗ ಅಜ್ಜ, ಅದು ಕರ್ಕೊಂಡು ಹೋಗ್ತೀರಿ.
ಹ್ಞೂನಪ್ಪ. ಹ್ಞೂ.
ಅದರ ಮುಂದ
ನಾ ಕರ್ಕೊಂಡು
ಹ್ಞೂನಪ್ಪ.
ಅವ್ರದ್ದು ನಡೀತೈತೋ ನಂದು ನಡೀತೈತೋ,
ಹ್ಞೂನಪ್ಪ.
ಆ ಕೌಡಿ ಪೀರಾಗು ನಾನು ಏನು ಹೇಳುದು ಹೇಳಿ ಆಶೀರ್ವಾದ ಮಾಡಿ ಬರ್ತೀನಿ.
ಆಯ್ತಪ್ಪ.
ಕೊಡವ್ರು ಪ್ರಸಾದ
ನಂಬ್ರಿ, ಇದು ನಂಬ್ರಿ, ಅಜ್ಜ ನಂಬ್ಕೊಡ್ರಿ.
ನಂಬಕ್ಕ.
ಹ್ಞೂನಪ್ಪ.
ದುಡಿಬೇಕು, ದುಡ್ಡು ಕೊಡ್ರಿ.
ದುಡಿತೀನಪ್ಪ ಬಂದು.
ಹ್ಞೂ, ಹೇಳ್ರಿ.
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್
ಹ್ಞೂ ರೀ,
ಈ ಕಲಿಯುಗದಾಗ ಈ ಜಗತ್ತಿದಾಗ ಬೇಡಿದ ಭಕ್ತರಿಗೆ ಬೇಡಿದ್ದ ಕೊಡಾಕ ಬಂದೆ ನಾನು.
ಕೊಡಬೇಕಲ್ಲಪ್ಪ.
ಆದ್ರ ನಾನು ಸರಿ ನಡಿಬೇಕ, ನಾನು ಬೂದಿ ನಂಬಕ.
ಹೌದು, ಎಲ್ಲ ಭಕ್ತರಿಗೆ ಅನಿಸ್ತದ್ರಿ ಇದು, ತಿಳ್ಕೊಳ್ರಿ. ಹ್ಞೂ,
ಸರಿ.
ಹೇಳ್ರಿ.